ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಆಮ್ಲದ ಮಳೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾರ್ಮಲ್ ಆಗಿ ಆಮ್ಲದ ಮಳೆ ಯಾವಾಗ ಬರುತ್ತೆ, ಯಾವ ಕಾರಣಕ್ಕೆ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾರ್ಮಲ್ ಆಗಿ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಕಾರ್ಗಳನ್ನ ಬಳಸ್ತೀವಿ, ಬೈಕ್ ಬಳಸ್ತೀವಿ, ಲಾರಿಗಳನ್ನ ಬಳಸ್ತೀವಿ. ಆಗ ಏನ್ ಮಾಡುತ್ತೆ, ಆ ಕಾರುಗಳು, ಬೈಕ್ಗಳು ಇವೆಲ್ಲಾನು ಪೊಲ್ಯೂಟ್ ಮಾಡುತ್ತೆ. ಆಗ ಪೊಲ್ಯೂಟ್ ಮಾಡಿದಾಗ ಇವನ್ ಫ್ಯಾಕ್ಟ್ರಿಗಳಿಂದನೂ ಕೂಡ ಸಾಕಷ್ಟು ರೀತಿಯಲ್ಲಿ ಸಲ್ಫರಿಕ್ ಆಸಿಡ್, ನೈಟ್ರಿಕ್ ಆಸಿಡ್ ಈ ತರ ಎಲ್ಲಾನು ಆಚೆಕಡೆ ಬಿಡುತ್ತೆ ಫ್ಯಾಕ್ಟ್ರಿಗಳು. ಆಗ ಏನಾಗುತ್ತೆ ಅಂದ್ರೆ ಇದು ಬಂದ್ಬಿಟ್ಟು ರೈನ್ ಜೊತೆಯಲ್ಲಿ, ಮಳೆಯ ಜೊತೆಯಲ್ಲಿ ಮಿಕ್ಸ್ ಆಗುತ್ತೆ. ಆಗ ಮಳೆಯ ಜೊತೆ ಮಿಕ್ಸ್ ಆದಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಆಮ್ಲದ ಮಳೆ ಬರುತ್ತೆ, ಇಲ್ಲಾಂದ್ರೆ ಆಸಿಡ್ ರೈನ್ ಬರುತ್ತೆ. ಈಗ ಈವನ್ ನಮ್ಮಲ್ಲಿ ವಾಲ್ಕೆನೋ ಇದ್ದಾಗ ಕೂಡ ಅಲ್ಲೂ ಕೂಡ ಇದರಿಂದನೂ ಕೂಡ ನಮ್ಗೆ ಆಸಿಡ್ ರೈನ್ ಬರುತ್ತೆ. ಈಗ ನಾವು ತಿಳ್ಕೊಳ್ಳೋಣ ಆಸಿಡ್ ರೈನ್ ನ ಯಾವ ರೀತಿಯಲ್ಲಿ ನಾವು ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದೀವಿ ಈ ವಿಡಿಯೋದಲ್ಲಿ ಅಂತ. ನಾವು ಈಗ ಮೋಟರ್ ರನ್ ಮಾಡಿದಾಗ ಇಲ್ಲಿ ನಮ್ಗೆ ಆಮ್ಲದ ಮಳೆಯ ರೀತಿಯಲ್ಲಿ ನಮ್ಗೆ ಮಳೆ ಬರುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈಗ ನಾವು ಮೋಟರ್ ಆನ್ ಮಾಡ್ತಾ ಇದೀವಿ. ಈಗ ಮೋಟರ್ ಆನ್ ಮಾಡಿದಾಗ ಏನಾಗುತ್ತೆ, ನಮ್ಗೆ ಆಮ್ಲದ ರೀತಿಯಲ್ಲಿ ಮಳೆ ಸುರಿತಾ ಇದೆ. ನಮ್ಗೆ ಇದರಿಂದ ಏನು ಅರ್ಥ ಆಗುತ್ತಂದ್ರೆ ನಾವು ಆಸಿಡ್ ರೈನ್ ನ ನಾವು ಖಂಡಿತವಾಗಿ ಅವಾಯ್ಡ್ ಮಾಡ್ಬೋದು. ಯಾವ ರೀತಿಯಲ್ಲಿ ಅವಾಯ್ಡ್ ಮಾಡ್ಬೋದು ಅಂದ್ರೆ ನಾವು ಆದಷ್ಟು ಕಡಿಮೆ ರೀತಿಯಲ್ಲಿ ವೆಹಿಕಲ್ ನ ಬಳಸೋದು, ಫ್ಯಾಕ್ಟರಿಗಳಿಂದ ಆದಷ್ಟು ಪೊಲ್ಯೂಷನ್ ನ ಕಡಿಮೆ ಮಾಡಿದ್ರೆ ನಾವು ಖಂಡಿತವಾಗಿ ಆಮ್ಲದ ಮಳೆಯನ್ನ ಕಡಿಮೆ ಮಾಡ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ, ಆಮ್ಲದ ಮಳೆ ನಮ್ಮ ಪ್ರಾಣಿಗಳನ್ನ ಸಾಯಿಸುತ್ತೆ, ನಮ್ಮ ಗಿಡಗಳನ್ನ ಸಾಯಿಸುತ್ತೆ, ಇವನ್ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕೂಡ ಹಾಳು ಮಾಡುತ್ತೆ. ಆದ ಕಾರಣ ನಿಮ್ಗೆ ಈಗ ಕ್ಲಾರಿಫೈ ಸಿಕ್ಕಿರ್ಬೋದು ಆಸಿಡ್ ರೈನ್ ಯಾವ ರೀತಿ ಬರುತ್ತೆ, ನಾವು ಯಾವ ರೀತಿಯಲ್ಲಿ ಆಸಿಡ್ ರೈನ್ ನಾವು ತಡೆಗಟ್ಟಬಹುದು ಅನ್ನೋ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸಿರುವ ಎಲ್ಲಾ ಮಾಹಿತಿಗಳು ಇಷ್ಟ ಆಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.